ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ಐನಾಪುರ್ ಗ್ರಾಮದ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಆಗಮಿಸುತ್ತಿರುವ ಸಕಲ ಭಕ್ತರಿಗೆ ಹಾರ್ದಿಕ ಸ್ವಾಗತ. ಇದು ಕಟೌಟ್ ಆಗಿದೆ, ನೋಡಬೇಕು ಯೂಟ್ಯೂಬ್ ಗೆಳೆಯರು. ಇದು ಚಿಂಚೋಳಿ ತಾಲೂಕದಲ್ಲಿ ಗ್ರಾಮ ಐನಾಪುರ್ ಗ್ರಾಮ ಬರುತ್ತೆ. ಇದು ಲಕ್ಷ್ಮೀ ದೇವಿ ಜಾತ್ರಾ ಎಲ್ಲ ಇಲ್ಲಿ ಕಟೌಟ್ ಆಗಿದೆ, ನೋಡಬೇಕು. ಇಲ್ಲಿ ಹೋಟೆಲ್ ಆಗಿದೆ. ಇನ್ನು ಸಾಯಂಕಾಲ ಜಾಸ್ತಿ ಜನಗಳು ಇಲ್ಲಿ ಆಗಮಿಸ್ತಾರೆ. ಇದು ನಾನು ಮಧ್ಯಾಹ್ನ 2:30 ಗಂಟೆಗೆ ನಾನು ಇಲ್ಲಿ ಬಂದು ವಿಡಿಯೋನು ಮಾಡ್ತಾಯಿದ್ದೀನಿ. ಎಲ್ಲ ಯೂಟ್ಯೂಬ್ ಗೆಳೆಯರು ನೋಡಬೇಕು. ನೋಡಬೇಕು, ಇಲ್ಲ ಹೋಟೆಲ್ ಆಗಿದೆ. ಇಲ್ಲಿ ಪೈನಾಪಲ್ ಜ್ಯೂಸ್ ಆಗಿದೆ, ಐಸ್ ಕ್ರೀಮ್ ಅಂಗಡಿ ಆಗಿದೆ. ಯಾವ ಥರ ಇಲ್ಲಿ ಹಳ್ಳಿಯಲ್ಲಿ ವಿಭಜನೆಯಿಂದ ಪ್ರತಿ ವರ್ಷ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ, ನೋಡಬೇಕು. ಇಲ್ಲಿ ಲಾಟ್ರಿ ಆಗಿದೆ. ಇಲ್ಲಿ ಒಂದು ಹತ್ತಿ ವಿಭಜನೆಯಿಂದ ಆಚರಣೆ ಮಾಡ್ತಾರೆ ಜಾತ್ರಾ. ನೋಡಬೇಕು, ತೊಟ್ಟಿಲು ಯಾವ ಥರವನ್ನು ಚಕ್ರವನ್ನು ತಿರುಗ್ತಾ ಇದೆ. ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ ಎಲ್ಲ ಯೂಟ್ಯೂಬ್ ಗೆಳೆಯರಿಗೆ, ಯೂಟ್ಯೂಬ್ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರಿಗೆ ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಇವತ್ತು 19 ತಾರೀಕು 12ನೇ ತಿಂಗಳು, ಡಿಸೆಂಬರ್ ತಿಂಗಳಾಗಿದೆ, 2025 ಇಸ್ವಿ, ಶುಕ್ರವಾರ. ಈ ಜಾತ್ರಾ ಸಾಯಂಕಾಲ ಇನ್ನೂ ಜಾಸ್ತಿ ಜನಗಳನ್ನು ಸೇರ್ತಾರೆ ಇಲ್ಲಿ. ಇನ್ನು ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರು. ಧನ್ಯವಾದ, ನಮಸ್ಕಾರ.